ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ ವೀಕ್ಷಕರೇ, welcome to Rich Stars YouTube channel. ನಾನು ನಿಮ್ಮ ಆಸ್ಟ್ರೋ ನ್ಯೂಮರಾಲಜಿಸ್ಟ್ radhashri. ಸೊ ಈ ಒಂದು ವಿಡಿಯೋದಲ್ಲಿ ನಾವು ನಿಮಗೆ ಒಂದು ಲೈವ್ ಎಕ್ಸಾಂಪಲ್ನ ತೋರಿಸ್ತೀನಿ. ಯಾಕೆ ಮನುಷ್ಯ ಎಷ್ಟೇ ಪೂಜೆ ಮಾಡಿದ್ರೂ ಸಕ್ಸಸ್ ಆಗೋದಿಲ್ಲ, ಅಥವಾ ಯಾಕೆ ಅವನ ಲೈಫಲ್ಲಿ ಅಭಿವೃದ್ಧಿ ಇಲ್ಲ, ಮಕ್ಕಳಿಂದ ನೆಮ್ಮದಿ ಇಲ್ಲ, ಅಥವಾ ಕೆಲಸದಲ್ಲಿ ಗ್ರೋತ್ ಇಲ್ಲ, ಹೆಲ್ತ್ ಸಪೋರ್ಟ್ ಮಾಡಲ್ಲ, ಹಿರಿಯರಿಂದ ತೊಂದರೆ ಅಥವಾ ಪೊಲಿಟಿಕಲ್ ಕಡೆಯಿಂದ ತೊಂದರೆ ಅಂತ ಹೇಳಿ ಇದೊಂದು ಲೈವ್ ಎಕ್ಸಾಂಪಲ್ ತೋರಿಸ್ತೀನಿ ನಿಮಗೆ. ಯೂಶಲಿ ನಾನು ಹೇಳ್ತಾನೆ ಇರ್ತೀನಿ ಏನಂತ, ಯಾರ ಜಾತಕದಲ್ಲಿ ಗುರು ವಕ್ರಿ ಅಥವಾ ಗುರು ಕೇಪಬಲ್ ಅಥವಾ ಯೋಗಕಾರಕ ಅಥವಾ ವೆಲ್ ಪ್ಲೇಸಲ್ಲಿ ಇಲ್ಲವೋ ಅವರಿಗೆ ರೆಮಿಡಿ ಸಿಗೋದು ತುಂಬ ಕಷ್ಟ ಅಥವಾ ಸಿಕ್ಕರೂ ಲೇಟ್ ಆಗುತ್ತೆ ಅಂತ ಹೇಳಿ. ಇದು ಯಾರಾದರೂ ಅಸ್ಟ್ರಾಲಜರ್ಸ್ ರಿಸರ್ಚ್ ಮಾಡೋಕ್ಕೆ ನೋಡ್ತಾ ಇದ್ರೆ ಸೊ ತಗೊಳ್ಳಿ. ಜುಲೈ ಹನ್ನೊಂದು ಸಾವಿರದ ಒಂಬೈನೂರ ಅರವತ್ತ ಒಂದು. ಹಾಗೆ ಕೊನೆಯವರೆಗೂ ವಿಡಿಯೋ ನೋಡಿ, ಇದರಲ್ಲಿ ನಿಮಗೆ ಒಂದು ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್ ಮಾಡಿದ್ದೀನಿ. ಹಾಗಾಗಿ ಸೊ ಟೈಮ್ ಬಂದು ಟ್ವೆಂಟಿ ಟು ಫೈವ್ ಬ್ಯಾಂಗ್ಳೂರು ಬೆಂಗಳೂರೇ. So night twenty to five ಅಂದರೆ ten o'clock five minutes. See ನಿಮಗೆ ನಾನೀಗ ಡಿ ಒನ್ ಲಗ್ನ ಇಲ್ಲಿ ಹಾಕ್ತಾ ಇದ್ದೀನಿ. ಅದಾದಮೇಲೆ ಡಿ ನೈನ್ ತೊಗೊತೀನಿ. ಆ್ಯಕ್ಚುಲಿ ಡಿ ಟೆನ್ನು ತೊಗೋಬೇಕು, ಸ್ಪೇಸ್ ಆದರೆ ನಾನು ಟ್ರೈ ಮಾಡ್ತೀನಿ. ಹಾಗಾಗಿ ಸೊ ಇದು ಡಿ ಒನ್ನ ಲಗ್ನ ನೋಡಿ. ತುಂಬ ಸರಿ ನಾನು ಹೇಳಿದ್ದೀನಿ, ಕೆಲವೊಮ್ಮೆ ನಮಗೆ ಬ್ಯಾಡ್ ಟೈಮ್ ನಡೆಯುವಾಗ ಬ್ಯಾಡ್ ಪೀಪಲ್ ಅಂದರೆ ಎನರ್ಜಿ ಹೇಗಿರುತ್ತೋ ಆ ಥರ ಪೀಪಲೇ ಕನೆಕ್ಟ್ ಆಗ್ತಾರೆ. ಸೊ ಹಾಗಾಗಿ ಬ್ಯಾಡ್ ಆಗಿ ನಮಗೆ ಗೈಡ್ ಮಾಡೋದಾಗಿರಬಹುದು, ತಪ್ಪು ನಿರ್ಧಾರಗಳನ್ನು ತಗೊಳ್ಳೋದಾಗಿರಬಹುದು, ಸೊ ಅಥವಾ ರಾಂಗ್ ಇನ್ವೆಸ್ಟ್ಮೆಂಟ್ಗಳಾಗಿರಬಹುದು, ಅಥವಾ ಅತಿ ಆಸೆ, ಅಥವಾ ಸೊ ಫ್ಯೂಚರ್ ಓವರ್ ಥಿಂಕಿಂಗ್ ಅಥವಾ ಓವರ್ ಪ್ಲಾನಿಂಗ್ ಮಾಡೋದಾಗಿರಬಹುದು, ಇವೆಲ್ಲವನ್ನ ಮಾಡ್ಕೋತೀವಿ. ಸೊ ಹಾಗಾಗಿ ಈ ಜಾತಕರು ಕೂಡ ಸೊ ಇವ್ರಿಗೂ ಕೂಡ ಜ್ಯೋತಿಷ್ಯದ ಬಗ್ಗೆ ಅಥವಾ ಇವರು ಒಂದು ಸ್ವಲ್ಪ ಜ್ಯೋತಿಷ್ಯ ಕಲ್ತಿದ್ದಾರೆ. ಆದರೂ ಸಹ ನಾನು ನಿಮಗೆ ತುಂಬ ಸಾರಿ ಹೇಳಿದ್ದೀನಿ, ಕಲಿಯೋದು ಬೇರೆ, ರಿಯಾಲಿಟಿ ಬೇರೆ, ರಿಸರ್ಚ್ ಬೇರೆ, ಅಭ್ಯಾಸ ಬೇರೆ ಅಂತ ಹೇಳಿ. ಈ ಒಂದು ಇವರು ಹಿರಿಯರು, ಇವರಿಗೆ ಈಗ ವಯಸ್ಸು ಸಿಕ್ಸ್ಟಿ ಫೈವ್ ನಡೀತಿದೆ. ಇದು ಡಿ ನೈನ್. ಫಸ್ಟ್ ನಾವು ಡಿ ಒನ್ ತಗೊಂತೀನಿ. ಡಿ ಒನ್ ಅಲ್ಲಿ ನಾನು ನಿಮಗೆ ಹೇಳ್ತೀನಿ, ಜಾತಕ ನೋಡಿದ ತಕ್ಷಣ ಡೈರೆಕ್ಟಾಗಿ ನೀವು ಕನ್ಫರ್ಮೇಷನ್ಗೆ ಬರಬೇಡಿ, ಅದಕ್ಕೆ ಹೇಳೋದು ನಾನು. ಕುಂಭ ಲಗ್ನ, ಲಗ್ನದಲ್ಲೇ ಕೇತು. ನೆಕ್ಸ್ಟ್ ಶುಕ್ರ ಗ್ರಹರು ಸ್ವಕ್ಷೇತ್ರದಲ್ಲಿ ನಾಲ್ಕನೇ ಮನೆಯಲ್ಲಿದ್ದಾರೆ, ಅರ್ಧಿ ಸೈನು. ನೆಕ್ಸ್ಟ್ ಇವ್ರದ್ದು ಸೂರ್ಯ ಬಂದು ಮಿಥುನ ರಾಶಿ, ಚಂದ್ರ ಅಲ್ಲೇ ಇದ್ದಾರೆ, ಆರಿದ್ರ ನಕ್ಷತ್ರ ಮೂರನೇ ಪಾದ, ಬುಧ ಗ್ರಹರು ಕೂಡ ಸ್ವಕ್ಷೇತ್ರದಲ್ಲೇ ಇದ್ದಾರೆ. ಸೊ ಬುಧಾದಿತ್ಯ ಯೋಗ ಡೆಫಿನೆಟ್ಲಿ ನೈಂಟಿ ಪರ್ಸೆಂಟ್ ಚಾರ್ಟ್ಸ್ಗೆ ಬಂದೇ ಬರುತ್ತೆ. ಸಣ್ಣ ಪುಟ್ಟ ಬೇಸಿಕ್ ಯೋಗಗಳನ್ನು ಇಟ್ಕೋಬೇಡಿ. ಕುಜ ಗ್ರಹರು ಮತ್ತೆ ರಾಹು, ಕುಜ ರಾಹು ಒಟ್ಟಿಗಿದ್ದಾರೆ ಎಲ್ಲಿ? ಸಿಂಹ ರಾಶಿಯಲ್ಲಿ. ಇದೊಂಚೂರು ನೀಟಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಮುಖ್ಯವಾದ ಅಂಶಕ್ಕೆ ಬನ್ನಿ. ಗುರುಗ್ರಹರು ರೆಟ್ರೋಗ್ರೇಡ್ ಮತ್ತೆ ನೀಚ ಹನ್ನೆರಡನೇ ಮನೆಯಲ್ಲಿ, ಮತ್ತೆ ಶನಿ ಗ್ರಹರು ಅಲ್ಲೇ ಇದ್ದಾರೆ, ಸ್ವಕ್ಷೇತ್ರ ಹನ್ನೆರಡನೇ ಮನೆ, ಬಟ್ ರೆಟ್ರೋಗ್ರೇಡ್. ಇದನ್ನ ಡೀಪ್ ಆಗಿ ರಿಸರ್ಚ್ ಮಾಡಿ.
ಯಾಕೆ ಈ ವಿಡಿಯೋದಲ್ಲಿ ಈ ಒಬ್ರು ಹಿರಿಯರ್ದು ತಗೊಂಡು ಅವ್ರು ಎಷ್ಟು ಸಫರ್ ಪಟ್ಟಿದ್ದಾರೆ, ಅವ್ರು ಎಷ್ಟು ಲಾಸ್ ಮಾಡ್ಕೊಂಡಿದ್ದಾರೆ, ಲೈಫಲ್ಲಿ ಎಷ್ಟೊಂದೆಲ್ಲ ಪ್ರಾಬ್ಲಮ್ ಫೇಸ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಆರಿದ್ರ ನಕ್ಷತ್ರ ಇವ್ರದ್ದು ಮೂರನೇ ಪಾದ. ಸೊ ಆರಿದ್ರ ಮೂರನೇ ಪಾದ ಬರುತ್ತೆ. ನಾನು ಹೇಳ್ತೀನಿ ಯಾಕೆ ಅಂತ ಹೇಳಿ. ನೋಡಿ, ಜಾತಕದಲ್ಲಿ ಗುರು ಚೆನ್ನಾಗಿಲ್ದೇ ಇರೋದ್ರಿಂದನೇ ಹುಟ್ಟಿದಾಗ್ಲೇ ರಾಹು ದಶ ಬಂದಿದೆ. ಸೊ ರಾಹು ದಶ ಅಗೈನ್ ರಾಹು ಡೆಫಿನೆಟ್ಲಿ ಇವ್ರಿಗೆ ಫೇವರಬಲ್ ಆಗಿತ್ತು ನೈನ್ಟೀನ್ ಸೆವೆಂಟಿವರೆಗೂ. ಅದಾದ್ಮೇಲೆ ಗುರು ಮಹಾದಶ ಬಂದಿದೆ. ಸೊ ಗುರು ಮಹಾದಶದಲ್ಲಿ ಸೊ ತುಂಬಾನೇ ಬದಲಾವಣೆಗಳಾಗಿದೆ. ಅವ್ರು ತುಂಬಾ ಸಫರ್ ಪಟ್ಟಿದ್ದಾರೆ, ರಿಯಲ್ ಎಸ್ಟೇಟ್ಗೆ ಬಂದಿದ್ದಾರೆ. ಗುರು ಚಂದ್ರ ನಕ್ಷತ್ರದಲ್ಲಿ, ಶ್ರವಣ ನಕ್ಷತ್ರದಲ್ಲಿ ಹಣ ಅಂತೂ ಕೊಟ್ಟಿದೆ, ಹಣಕ್ಕಂತೂ ಕೊರತೆ ಇಲ್ಲ. ಬಟ್ ಈ ಶನಿ ವಿಚಾರವಾಗಿ ಬರೋದಾದ್ರೆ ಎಕ್ಸಾಕ್ಟ್ ಆಗಿ ಶನಿ ದಶ ಬಂದಾಗ, ಗುರು ದಶದಲ್ಲಿ ತುಂಬಾ ಪ್ರಾಬ್ಲಮ್ಸ್ ಆಗಿದೆ, ಅದು ಬೇರೆ. ಮದ್ವೆ ಆಗಿದೆ, ಮಕ್ಕಳಾಗಿದೆ, ಮಕ್ಕಳಿಂದ ನೋವು, ಮಕ್ಕಳಿಂದ ಅವಮಾನ, ಅಪವಾದ, ಸಾಲ ಇದೆಲ್ಲ ಆಗಿದೆ, ಅದೆಲ್ಲ ಬೇರೆ ವಿಚಾರ. ನಾನು ಈ ವಿಡಿಯೋದಲ್ಲಿ ಮೇಜರ್ ಆಗಿ ನಿಮ್ಗೆ ಹೇಳ್ಬೇಕಾಗಿರೋದು, ಯಾವ ದೇವಿ ಉಪಾಸನೆ ಮಾಡ್ತೀರಾ ಅಥವಾ ಯಾವ ದೈವನ ಆರಾಧನೆ ಮಾಡ್ತೀರಾ, ಮನೆ ದೇವರನ್ನ ಬಿಟ್ಟು ನೋಡಿ. ಇವರಿಗೆ ಜಾತಕದಲ್ಲಿ ಗುರುಗ್ರಹರು ಚೆನ್ನಾಗಿಲ್ಲ, ಹಾಗಾಗಿ ಇವರಿಗೆ ಯಾರೋ ಶನಿ ಮತ್ತೆ ಗುರು ಒಟ್ಟಿಗಿದ್ದಾರೆ ಅಂತ ಹೇಳ್ಬಿಟ್ಟು ಅದು ಹನ್ನೆರಡನೇ ಮನೆ ಅದೆಲ್ಲ ನೋಡಕ್ ಹೋದ್ರೋ ಹೋಗ್ಲಿಲ್ವೋ ಅದು ನಮ್ಗೆ ಸೆಕೆಂಡ್ರಿ. ಇವ್ರಿಗೆ ಕಾಳಿ ದೇವಿಯ ಉಪಾಸನೆಯನ್ನ ಕೊಟ್ಟಿದ್ದಾರೆ. ಕಾಳಿ ದೇವಿ, ಸೊ ಮಾತಾ ಕಾಳಿ ಮಾತಾ ಉಪಾಸವನ್ ಉಪಾಸನೆ ಮಾಡಕ್ಕೆ ಹೇಳಿ ಕೊಟ್ಟಿದ್ದಾರೆ. ಕಾಳಿ ಕಾಳಿ ದೇವಿ ಕಾಂಬಿನೇಷನ್ ಬೇರೆ, ಕಾಳಿ ದೇವಿ ನಕ್ಷತ್ರ ಬೇರೆ. ನಾನು ಅದ್ನೇ ಹೇಳ್ತಾ ಇದ್ದೀನಿ. ಈಗ ನೂರ್ ಜನ ಇರ್ತೀರಾ, ಫಾರ್ ಎಕ್ಸಾಂಪಲ್ ರೀಸೆಂಟ್ ಆಗಿ ಹೊಸಕೋಟೆ ಹತ್ರ ಕಾಳಿ ಆ ಅಂದ್ರೆ ಆ ನೀವೆಲ್ಲ ಅಟೆಂಡ್ ತುಂಬಾ ಜನ ಹೋಗಿದ್ದಾರೆ. ಸಿ ಎಲ್ಲಾರು ಹೋಗಿ ತೆಂಗಿನಕಾಯಿ ಕಟ್ಟಿದ ತಕ್ಷಣ ಆಗಲ್ಲ, ಒಬ್ಬೊಬ್ರ ಚಾರ್ಟ್ ಅಲ್ಲಿ ಒಬ್ಬೊಬ್ರದ್ದು ಕಾಂಬಿನೇಷನ್ಸ್ ಇರುತ್ತೆ. ಈಗ ಕೆಲವ್ರಿಗೆ ನೋಡಿ, ಭೂವರಹ ಸ್ವಾಮಿಗೆ ಒಂದ್ ನೂರ್ ಜನ ಹೋಗ್ತೀರಾ ಅಂತ ಇಟ್ಕೊಳ್ಳಿ, ಅದ್ರಲ್ಲಿ ಒಬ್ರು ಅಥವಾ ಇಬ್ರಿಗೆ ಭೂಮಿ ಯೋಗ ಪ್ರಾಪ್ತಿ ಆಗುತ್ತೆ. ಯಾಕಂದ್ರೆ ಅವ್ರ ಚಾರ್ಟ್ ಕಾಂಬಿನೇಷನ್ಸ್ ಆ ತರ ಇರುತ್ತೆ. ಅದಕ್ಕೆ ಹೇಳೋದು, ಎಲ್ಲ ಈ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ ಎಲ್ಲಾ ಮಂತ್ರಗಳು ಹೇಳೋದು, ಎಲ್ಲಾ ರೆಮಿಡೀಸ್ನ ದಯವಿಟ್ಟು ಮಾಡ್ಬಿಡಿ. ನಿಮಗಂತ ನಿಮ್ ಚಾರ್ಟ್ಗೆ ನಿಮ್ ದಶಕ್ಕೆ ಒಂದು ಎನರ್ಜಿ ಇರುತ್ತೆ, ಕ್ಲಿಯರಾ? ಹಾಗಾಗಿ ಇವ್ರಿಗೆ ಕಾಳಿ ಆರಾಧನೆ ಮಾಡ್ಲಿಕ್ಕೆ ಮತ್ತೆ ರಾಂಗ್ ಗೈಡೆನ್ಸ್ ಆಗಿದೆ. ಯಾವಾಗ? ಶನಿ ಮಹಾದಶದಲ್ಲಿ. ಸೊ ಶನಿ ಮಹಾದಶ ಸ್ಟಾರ್ಟ್ ಆಗಿಂದಾನು ಅವ್ರಿಗೆ ತುಂಬಾನೇ ಪ್ರಾಬ್ಲಮ್ಯಾಟಿಕ್ ಆಗಿದೆ. ನಾನು ಪದೇ ಪದೇ ರಿಪೀಟ್ ಮಾಡಿ ಹೇಳ್ತಾ ಇದ್ದೀನಿ, ಯಾವುದೇ ಗ್ರಹ ರೆಟ್ರೋಗ್ರೇಡ್ ಆದ್ರೆ ಇಂಟು ತ್ರೀ ಪರ್ಸೆಂಟ್ ಸಫರ್ ಪಡ್ಬೇಕು. ಅದು ಇಂಟು ಗುಡ್ ಇದ್ರೆ ತ್ರೀ ಪರ್ಸೆಂಟ್ ಕೊಡುತ್ತೆ, ಇಂಟು ಬ್ಯಾಡ್ ಇದ್ರೆ ತ್ರೀ ಪರ್ಸೆಂಟ್ ಸಫರ್ ಕೊಡುತ್ತೆ. ಇವ್ರಿಗೆ ಜಾತಕದಲ್ಲಿ ಗುರು ನೀಚ ಪ್ಲಸ್ ಶನಿ ಜೊತೆ ಇದೆ ಪ್ಲಸ್ ಧರ್ಮ ಕರ್ಮಾದಿ ಯೋಗ ಯಾವ ವಿಚಾರವಾಗಿ ಕಳ್ಕೊಳಕ್ಕೆ. ಸೊ ಹಾಗಾಗಿ so be careful. Natural ninth ಹೌಸ್ಗೆ ಕಾರಕ ಜುಪಿಟರ್, ನ್ಯಾಚುರಲ್ ಟೆಂತ್ ಹೌಸ್ಗೆ ಕಾರಕ ಸ್ಯಾಟರ್ನ್. ಆ ಕಾಂಬಿನೇಷನ್ ಮೇಲೆ ಧರ್ಮ ಕರ್ಮಾದಿ ಹೇಳಿದ್ದೀನಿ. ಆಮೇಲೆ ಅರ್ಧಂಬರ್ಧ ಗೊತ್ತು, ಈ ಬುಕ್ಸಲ್ಲಿ ಓದ್ಬಿಟ್ಟು ಇಲ್ಲಿ ಇಲ್ವಲ್ಲ ನೈನ್ತ್ ಲಾರ್ಡ್ ಟೆಂತ್ ಲಾರ್ಡ್ ಜೋಡಿ ಇಲ್ವಲ್ಲ ಅಂತ ಹೇಳಿ ಹೇಳ್ಬೇಡಿ. Ninth lord Venus tenth lord Mars connection ಇಲ್ಲ ಅಂತ ಹೇಳಿ ಹೇಳ್ತೀರಾ. ಸೊ ಹಾಗಾಗಿ ಇವ್ರಿಗೆ ಕಾಳಿ ಆರಾಧನೆ ಕೊಟ್ಟಿರೋದ್ರಿಂದ ಸೊ ತುಂಬಾನೇ ಪ್ರಾಬ್ಲಮ್ಯಾಟಿಕ್ ಆಗಿದೆ. ಕಾಳಿ ಅಂದ್ರೆ ಏನಂತ ತಿಳ್ಕೊಳ್ಳಿ ಫಸ್ಟ್ ಆಫ್ ಆಲ್. ಅವಳು ಉಗ್ರ ಸ್ವರೂಪಿಣಿ. ನಿಮ್ಗೆ ಏನಾದ್ರೂ ಎನಿಮೀಸ್ ಇದಾರಾ? ಸೊ ನಿಮ್ ಚಾರ್ಟ್ ಅಲ್ಲಿ ಸ್ಯಾಟರ್ನ್ ರಾಹು ಸ್ಟ್ರಾಂಗ್ ಕಾಂಬಿನೇಷನ್ ಇದೆಯಾ, ಜೋಡಿ ಇದೆಯಾ, ಯಾವ ಮನೇಲಿ ಕೂತಿದೆ, ಅವಾಗ ನೀವು ಆಕ್ಟಿವೇಟ್ ಮಾಡಬೇಕು. ಆದ್ರೆ ಇವ್ರಿಗೆ ಗೊತ್ತಿಲ್ಲ. ಇವ್ರು ಏನ್ ಅನ್ಕೊಂಡಿದ್ದಾರೆ, ಯಾರೋ ಗುರುಗಳು ಇವ್ರಿಗೆ ದೀಕ್ಷೆ ಕೊಟ್ಟಿದ್ದಾರೆ ಆ ಕಾಲದಲ್ಲೇ. ಸೊ ದೀಕ್ಷೆ ಅಂತ ಹೇಳಿದ್ರೆ ಅದೇ, ಈ ಮಂತ್ರ ಹೇಳು, ಈ ತರ ಮಾಡು, ಈ ತರ ಸ್ಮಶಾನದಲ್ಲಿ ಈ ತರ ಮಾಡು ಅಂತ ಹೇಳಿ ಅವ್ರಿಗೆ ಗೈಡೆನ್ಸ್ ಮಾಡಿದ್ದಾರೆ. ಪಾಪ ಅವ್ರಿಗೆ ಗೊತ್ತಿಲ್ಲ, ದಶ ಸಪೋರ್ಟ್ ಮಾಡ್ಲಿಲ್ಲ, ಹೆಲ್ತ್ ಇಶ್ಯೂಸ್ ಆಗಿದೆ. ಸೊ ತುಂಬಾನೇ ಲಾಸ್ ಲಾಸ್ ಅಂತ ಹೇಳಿದ್ರೆ ನೆಕ್ಸ್ಟ್ ಲೆವೆಲ್. ಅಂದ್ರೆ ಇವರೇ ಹೋಗಿ ಆಕ್ಟಿವೇಟ್ ಮಾಡ್ಕೊಂಡಿದ್ದಾರೆ ಟ್ವೆಲ್ತ್ ಹೌಸ್ನ. ಟ್ವೆಲ್ತ್ ಹೌಸ್ ಅಂತ ಹೇಳಿದ್ರೆ ಏನು, ಅನ್ಎಕ್ಸ್ಪೆಕ್ಟೆಡ್ ಲಾಸಸ್, ಫೈ ನೋವು, ಮತ್ತೆ ಜೈಲು, ಕೋರ್ಟ್ ಕೇಸಸ್ಸು, ಲಿಟಿಗೇಷನ್ಸು, ಇದೆಲ್ಲವೂ ಕೂಡ ಹೆವಿ ಆಗಿದೆ ಇವ್ರಿಗೆ. ಇವ್ರಿಗೆ ಗೊತ್ತಿಲ್ಲದೆ ಮಾಡ್ಕೊಂಡಿರೋ ತಪ್ಪಿಗೆ. ಅದ್ರ ಜೊತೆಗೆ ಮಂತ್ರ ಜಪ ಕೂಡ ಅತಿಯಾಗಿ, ಸಿ ಮಂತ್ರ ಜಪ ನಿಮ್ಮ ಜಾತಕಕ್ಕೆ ಯಾವ ಗ್ರಹ ಇರುತ್ತೋ ಅದು ನಿಮ್ಗೆ ಏನ್ ಬೇಕು, ನಿಮ್ಗೆ ಹಣ ಬೇಕಾ, ಅದಕ್ಕೆ ಬೇರೆ ಮಂತ್ರ ಇರುತ್ತೆ. ಸೆಕೆಂಡ್ ಲಾರ್ಡ್ ಸೆಕೆಂಡ್ ಲಾರ್ಡ್ ನಕ್ಷತ್ರ ನೋಡ್ಕೊಳ್ಳಿ, ಲೆವೆಂತ್ ಲಾರ್ಡ್ ಲೆವೆಂತ್ ಲಾರ್ಡ್ ನಕ್ಷತ್ರ ನೋಡ್ಕೊಳ್ಳಿ. ಅದು ಬಿಟ್ಬಿಟ್ಟು ಸೊ ನೀವು ಮಿಸ್ಟೇಕ್ಸ್ನ ಮಾಡ್ಕೊಳ್ಳೋದು ತಪ್ಪಾಗುತ್ತೆ. ಅಂಡ್ ಇನ್ನೊಂದು ಹೇಳಿದೀನಿ, ಲಗ್ನದಲ್ಲಿ ಕೇತು ಇದ್ದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಸೊ ನಮ್ಗೆ ಪೂರ್ತಿ ಜ್ಞಾನ ಇರೋದಿಲ್ಲ. Ketu part of Mars also. Again ಈ ಕಡೆಯಿಂದ ಯಾರು ನೋಡ್ತಾ ಇದ್ದಾರೆ, ಕುಜಗ್ರಹ ಏಳನೇ ದೃಷ್ಟಿ, ಸೆಕೆಂಡ್ ಹೌಸ್ ಅಲ್ಲಿ ಎಂಟನೇ ದೃಷ್ಟಿ. ಸೊ ಚಾರ್ಟ್ ನೋಡಿ ನೀಟಾಗಿ ಅನಾಲಿಸಿಸ್ ಮಾಡಿ ನಾವು ಪ್ರಿಡಿಕ್ಷನ್ನ ಕೊಡ್ಬೇಕಾಗುತ್ತೆ. ಎರಡನೇದು ನೋಡಿ, ನ್ಯಾಚುರಲ್ ಫಿಫ್ತ್ ಹೌಸ್ ಅಂದ್ರೆ ಲಿಯೋ ಮನೆಯಲ್ಲಿ ಕುಜ ರಾಹು. ಸೊ ಫಿಫ್ತ್ ಹೌಸ್ ರಾಹು ಇರೋದ್ರಿಂದ ಧೈರ್ಯ ಜಾಸ್ತಿ, ನನ್ ಎಲ್ಲ ಮಾ ಏನಾಗಲ್ಲ ಅಂತೀವೋ ಅದನ್ನೇ ಮಾಡೋದು. ಕುಜ ರಾಹು ಜೋಡಿ ಇದ್ದಾಗ ಇವ್ರು ಇದಾಗೋದಿಲ್ಲ, ಇವ್ರು ಕೊಡಿ, ಇವ್ರು ಮಾಡಿ ತೋರಿಸ್ತಾರೆ. ಕಾಳಿ ಸಾಧನೆ ಮಾಡೋರ್ಗೆಲ್ಲ ಆಲ್ಮೋಸ್ಟ್ ಆಲ್ ಸೊ ಕುಜ ರಾಹು ಶನಿ ಸಮ್ವೇರ್ ಕನೆಕ್ಟಿವಿಟಿ ಇದ್ದೇ ಇರುತ್ತೆ. ಸೊ ಹಾಗಾಗಿ ಸೊ ಇಲ್ಲಿ ಪ್ರಾಬ್ಲಮ್ ಎಲ್ಲಾಗಿದೆ, ಫಸ್ಟ್ ಆಫ್ ಆಲ್ ಚಾರ್ಟ್ ಅಲ್ಲಿ ಗುರು ಬಲ ಇಲ್ಲ, ಅಂದ್ರೆ ಗುರು ಚೆನ್ನಾಗಿಲ್ಲ. ಟ್ರಾನ್ಸಿಟ್ ಅಲ್ಲಿ ಬರೋ ಗುರು ಆರ್ ತಿಂಗಳಿರುತ್ತೆ, ಆರ್ ತಿಂಗಳು ಹೋಗುತ್ತೆ. ಇದನ್ನ ಟ್ರಾನ್ಸಿಟ್ ಗುರು ಅಂತ ಹೇಳ್ತೀವಿ. ಜನ್ಮ ಜಾತಕದಲ್ಲಿ ಗುರು ಚೆನ್ನಾಗಿರ್ಬೇಕು ಫಸ್ಟ್ ಆಫ್ ಆಲ್. ನೆಕ್ಸ್ಟ್ ಕಾಳಿ ಆರಾಧನೆ ಮಾಡಿ ತುಂಬಾನೇ ಪ್ರಾಬ್ಲಮ್ನ ಇವರು ಫೇಸ್ ಮಾಡ್ಕೊಂಡಿದ್ದಾರೆ. ಓಕೆ, ಮತ್ ಯಾವ ದೇವಿ ಆರಾಧನೆ ಮಾಡ್ಬೇಕಾಗಿತ್ತು ಮೇಡಮ್? ಯಾವ ದೇವಿ ಆರಾಧನೆ ಮಾಡ್ಬೇಕಾಗಿತ್ತು ಈ ಜಾತಕಕ್ಕೆ? ಸೊ ಇವರು ಸ್ಕಂದ ಮಾತಾ ಆರಾಧನೆ ಮಾಡ್ಬೇಕಾಗಿತ್ತು, ಮಾತಾ ಲಲಿತಾ ಪರಮೇಶ್ವರಿ. ಏನಕ್ಕೆ? ಇದು ಜನ್ಮತಃ ಜನ್ಮ ಕುಂಡಲಿಯನ್ನ ಕಾಪಾಡ್ಲಿಕ್ಕೋಸ್ಕರ, ಇನ್ನೇ ಗುಡ್ ವೇ. ಸೊ ದೇವಿ ಆರಾಧನೆ ಎರಡು ರೀತಿ ಇರುತ್ತೆ, ಸಾತ್ವಿಕವಾಗಿರುತ್ತೆ ಮತ್ತೆ ತಾಮಸಿಕವಾಗಿರುತ್ತೆ ಈ ಚಾರ್ಟ್ಗೆ. ಸೊ ಸಾತ್ವಿಕವಾಗಿ ಮಾತಾ ಲಲಿತಾ ಪರಮೇಶ್ವರಿನ ಇವರು ಆರಾಧನೆ ಮಾಡ್ಬೇಕಾಗಿತ್ತು. ಸೊ ಈಗ ಇವ್ರಿಗೆ ಕೇತು ಮಹಾದಶ ನಡೀತಾ ಇದೆ. ಕೇತು ಅಗೇನ್ ಧನಿಷ್ಠ ನಕ್ಷತ್ರದಲ್ಲಿ ಕೂತಿದೆ. ಸೊ ಇಲ್ಲಿ ಪ್ರಾಬ್ಲಮ್ ಎಲ್ಲೆಲ್ಲಿಂದ ಎಲ್ಲೆಲ್ಲಿಗೆ ಶುರುವಾಗುತ್ತೆ ನೋಡಿ. ಹೆಲ್ತ್ ಇಶ್ಯೂಸ್ ಏನಕ್ಕೆ ಬರುತ್ತೆ, ಬಾಡಿ ಕಟಿಂಗ್ಸ್ ಏನಕ್ಕೆ ಬರುತ್ತೆ, ಸಡನ್ ಪ್ರಾಬ್ಲಮ್ಸ್ ಏನಕ್ಕೆ ಬರುತ್ತೆ. ಸೊ ಇದೆಲ್ಲವನ್ನು ನಾವು ನೋಡ್ಕೋಬೇಕು. ಅದಕ್ಕೇನೆ ಹೇಳೋದು, ಈ ಟೈಮ್ ಹೆಂಗಿದೆ ನೋ ಕೇಳ್ಕೊಳ್ಳೋದಕ್ಕಿಂತ ಮುಂದೆ ಏನಾದ್ರು ದೊಡ್ಡ ಮಟ್ಟದ ಪ್ರಾಬ್ಲಮ್ಸ್ ಇದೆಯಾ ಅಂತ ಕೇಳ್ಕೊಬೇಕಾಗುತ್ತೆ. ಮಕ್ಕಳಿಂದ, ಸೊ ಮಕ್ಕಳಿಂದ ಇವ್ರಿಗೆ ಯಾವಾಗ್ಲೂ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಸೊ ಅದು ಮತ್ತೆ property related issues, litigations, loss ಇದೆಲ್ಲವೂ ಕಂಡು ಬಂದಿರುತ್ತೆ. ಈಗ ನವಾಂಶಕ್ಕೆ ಬನ್ನಿ. ಈಗ ಕೇಳಿದ್ರಲ್ವಾ ಯಾವ ದೇವಿನ ಆರಾಧನೆ ಮಾಡಬೇಕು ಅಂತ ಹೇಳಿ. ನವಾಂಶ ಲಗ್ನ ಬಂದು ಇವ್ರದ್ದು ಸೊ ಪೈಸಿಸ್ ಅಂತ ಹೇಳಿದ್ರೆ ಮೀನ ಲಗ್ನ. ಹನ್ನೆರಡನೇ ಮನೇಲಿ ಯಾರಿದ್ದಾರೆ? ಚಂದ್ರ ಮತ್ತೆ ಶನಿ.
ಶನಿ ಇಲ್ಲೂ ಹನ್ನೆರಡನೇ ಮನೆಯಲ್ಲೇ ಇದ್ದಾರೆ. ನೆಕ್ಸ್ಟ್ ಗುರುಗ್ರಹರು ಮತ್ತೆ ಶುಕ್ರ ಗ್ರಹರು ಎರಡನೇ ಮನೆಯಲ್ಲಿದ್ದಾರೆ. ಮೂರನೇ ಮನೆಯಲ್ಲಿ ಸೂರ್ಯ ರಾಹು, ಸೂರ್ಯ ಮತ್ತೆ ರಾಹು, ಕುಜ ವರ್ಗೋತ್ತಮ. ಸೊ ಈ ಕುಜ ನಾನು ವರ್ಗೋತ್ತಮ ವಿಡಿಯೋ ಮಾಡಿದ್ದೀನಿ, ಹೋಗಿ ನೋಡಿ. ನೆಕ್ಸ್ಟ್ ಕೇತು ಒಂಬತ್ತನೇ ಮನೆ ನವಾಂಶದಲ್ಲಿ, ಅದಾದ ನಂತರ ಬುಧ ಹತ್ತನೇ ಮನೆ. ಇದು ನವಾಂಶ. ಇದು ಮೇನ್ ಚಾರ್ಟು, ಔಟ್ಲುಕಿಂಗ್. ಒಬ್ಬ ವ್ಯಕ್ತಿ ನೋಡಿದ ತಕ್ಷಣ ಐಡೆಂಟಿಫೈ ಮಾಡ್ತೀರಲ್ವಾ, height, weight, personality, colour. So ಇದು ಜನ್ಮ ಜಾತಕ. ಅವನ ಮನಸ್ಥಿತಿ ಹೇಗಿರುತ್ತೆ, ಅವನ ಮನಸ್ಥಿತಿ ಇಲ್ಲಿ ನೋಡಿ. ಇಲ್ಲಿ ರೆಟ್ರೋಗ್ರೇಡ್, ಜನ್ಮ ಜಾತಕದಲ್ಲಿ ರೆಟ್ರೋಗ್ರೇಡ್ ಆದ್ರೆ ಇಲ್ಲೂ ರೆಟ್ರೋಗ್ರೇಡೇ ಇರುತ್ತೆ. ಹಾಗಾಗಿ ನೋಡಿ, ರಾಂಗ್ ಟೈಮಲ್ಲಿ ಶನಿ ಚಂದ್ರ ವಿಷಯೋಗ, ಸೊ ಅದನ್ನ ಹೊರತುಪಡಿಸಿ ಕೂಡ ರಾಂಗ್ ಟೈಮಲ್ಲಿ ರಾಂಗ್ ದೇವಿನ ಆರಾಧನೆ ಮಾಡಿಕೊಂಡು ಎಷ್ಟು ಸಮಸ್ಯೆಗಳನ್ನ ಇವರು ಪ್ರಾಬ್ಲಮ್ ಫೇಸ್ ಮಾಡ್ತಿದ್ದಾರೆ ಅಂತ ಹೇಳಿ. ಶುಕ್ರ ಇದಾರಲ್ಲ ಮೇಡಮ್, ಹಾ ಶುಕ್ರ ಇದಾರೆ, ಅದನ್ನೇ ಹೇಳಿದ್ದು. ಇವ್ರು ಯಾವ ದೇವಿ ಆರಾಧನೆ ಮಾಡ್ಬೇಕಾಗಿತ್ತು? ನಾ ಹೀಗೆ ಹೇಳಿದ್ನಲ್ವಾ, ಮಾತಾ ಸ್ಕಂದ ಮಾತಾ, ಸೊ ಲಲಿತಾ ಪರಮೇಶ್ವರಿನ ಆರಾಧನೆ ಮಾಡ್ಬೇಕಾಗಿತ್ತು. ಆಗ ಅವ್ರಿಗೆ ಗೊತ್ತಿಲ್ಲ. ಯಾಕೆ ಗೊತ್ತಿಲ್ಲ? ಇಲ್ಲಿ ಗುರು ಬಲ ಅಥವಾ ಗುರು ಗೈಡೆನ್ಸ್ ಇಲ್ಲ. ಸೊ ಅಂದ್ರೆ ಕರೆಕ್ಟ್ ಟೈಮಲ್ಲಿ ಕರೆಕ್ಟ್ ಪರ್ಸನ್ಸ್ ಬಂದು ಗೈಡ್ ಮಾಡೋ ಹಾಗಿಲ್ಲ. ಅಂಡ್ ರಾಹು ಬಂದು ಇವರ ಪಿತೃಗಳು ಸೆವೆಂತ್ ಹೌಸ್ ಅಲ್ಲಿ ಇದೆ ಒಂದು, ಎರಡನೇದು ಅದು ನ್ಯಾಚುರಲ್ ಫಿಫ್ತ್ ಹೌಸ್. ಅದರರ್ಥ ಇವರ ಯಾರೋ ಹಿರಿಯರಿಂದ ಒಂದು ಹೆಣ್ಣು ಜೀವಕ್ಕೆ ತೊಂದರೆ ಆಗಿರುತ್ತೆ ಅಥವಾ ಹೆಣ್ಣು ಮಗುವಿಗೆ ತೊಂದರೆ ಆಗಿರುತ್ತೆ, ಫಿಸಿಕಲಿ ಹರ್ಟ್ ಆಗಿರುತ್ತೆ. ಆ ಕರ್ಮದಿಂದ ಇವ್ರು ಹುಟ್ಟಿರೋ ಈ ಜನ್ರೇಷನ್, ಇನ್ನು ಇವ್ರು ಹುಟ್ಟಿರೋ ಮಕ್ಕಳಿಗೂ ಹಾಗೇ ಇದೆ. ಇವರು ಮಗಂದು ನಾನು ಜಾತಕ ನೋಡಿದ್ದೀನಿ, ಅದರಲ್ಲೂ ಕಾಂಬಿನೇಷನ್ ಕಂಟಿನ್ಯೂ ಆಗಿ ಹೋಗ್ತಾನೆ ಬರ್ತಾ ಇರುತ್ತೆ. ಸೊ ಹಾಗಾಗಿ ನಾನು ಪದೇ ಪದೇ ಹೇಳ್ತೀನಿ, ನೀವು ಯಾವುದೇ ದೇವಿನ ಆಕ್ಟಿವೇಟ್ ಮಾಡ್ಕೊಳ್ಳೋವಾಗ ಏನಕ್ಕೆ ಮಾಡ್ತಿದ್ದೀರಾ? ಒಬ್ರಿಗೆ ಹಣ ಬೇಕು, ಒಬ್ರಿಗೆ ಮದ್ವೆ ಬೇಕು, ಒಬ್ರಿಗೆ ರಾಜಕೀಯದಲ್ಲಿ ಮುಂದುವರಿಬೇಕು, ಒಬ್ರಿಗೆ ನೇಮ್ ಫೇಮ್ ಬೇಕು, ಒಬ್ರಿಗೆ ಲಿಟಿಗೇಷನ್ ವಿನ್ ಆಗ್ಬೇಕು, ಒಬ್ರಿಗೆ ಡಿವೋರ್ಸ್ ಆಗ್ಬೇಕು, ಒಬ್ರಿಗೆ ಸಕ್ಸಸ್ ಬೇಕು, ಲೈಫಲ್ಲಿ ಗ್ರೋತ್ ಬೇಕು. ನಿಮಗೇನು ಬೇಕು ಅದಕ್ಕೆ ತಕ್ಕ ಹಾಗೆ ನೀವು ದೇವಿನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ಅದನ್ನ ಹೊರತುಪಡಿಸಿ ಪ್ರತಿಯೊಬ್ಬರಿಗೂ ಒಂದು ದೇವಿ ಇದ್ದೇ ಇರುತ್ತೆ, ಒಂದು ಇಷ್ಟ ದೈವ ಇದ್ದೇ ಇರುತ್ತೆ. ಸೊ ಹಾಗಾಗಿ ಆಮೇಲೆ ನಮ್ಮ ಇಷ್ಟ ದೈವನ ಹೇಗೆ ಕಂಡುಹಿಡಿಯೋದು ನೋಡಿ, ಬರೀ ಫಿಫ್ತ್ ಹೌಸ್ನ ನೋಡಿ ಕಂಡುಹಿಡಿದ್ರೆ ಸಾಧ್ಯ ಇಲ್ಲ. ಫಿಫ್ತ್ ಹೌಸ್ ಅಲ್ಲಿ ಯಾವ್ದು ಅದು ಮರ್ಕ್ಯುರಿ ಮನೆ, ಸೂರ್ಯ ಚಂದ್ರ ಬುಧ ಅಲ್ಲೇ ಇದ್ದಾರೆ. ಸೊ ಬರೀ ಫಿಫ್ತ್ ಹೌಸ್ನ ನೋಡಿ ಕಂಡುಹಿಡಿಯಕ್ಕಾಗಲ್ಲ, ಅದ್ರ ಒಳಗಡೆ ಹೋಗ್ಬೇಕು ನೀವು, ನಕ್ಷತ್ರ ಮತ್ತೆ ನಕ್ಷತ್ರ ಪಾದಕ್ಕೆ. ಸೊ ಈಗ ನಾನು ಏನ್ ಹೇಳಕ್ ಹೊರಟಿದ್ದೀನಿ ಅಂದ್ರೆ, ಸೊ ನಿಮಗೆ ಹದಿನೆಂಟನೇ ತಾರೀಕು ಜಾನ್ವರಿ ಹದಿನೆಂಟನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತಾರು ಅಮಾವಾಸ್ಯೆ ಇದೆ ಅಲ್ವಾ? ಸೊ ಇಪ್ಪತ್ತ್ ಮೂರನೇ ತಾರೀಕು ಶುಕ್ರವಾರ ನೈಟ್ ರಾತ್ರಿ ಎಂಟು ಗಂಟೆಗೆ ಸೊ ಕ್ಲಾಸಸ್ ಇದೆ, ಟೂ ಅವರ್ಸ್ ಕ್ಲಾಸ್. ಏನಕ್ಕೆ ಕ್ಲಾಸ್ ಅಂತ ಹೇಳಿದ್ರೆ, ಯಾವ ದೇವಿನ ಆರಾಧನೆ ಮಾಡಬೇಕು, ಯಾನಕ್ ಯಾವ ವಿಚಾರಕ್ಕೋಸ್ಕರ. ಫಸ್ಟು ನಿಮ್ಮ ಜನ್ಮ ಜಾತಕಕ್ಕೋಸ್ಕರ ಆರಾಧನೆ ಮಾಡ್ಕೊಳ್ಳಿ.
ಎರಡನೇದು ದಶಕ್ಕೆ ದಶಕ್ಕೆ ಈ ದಶ ಈಗ ಏನ್ ನಡೀತಾ ಇದೆ, ಜಾತಕನೇ ಗೊತ್ತಿಲ್ಲ ಮೇಡಮ್, ಜಾತಕನೇ ಗೊತ್ತಿಲ್ಲದೆ ಇದ್ರೂ ಸೊ ನಿಮ್ಮ ಮಕ್ಕಳ ಮೊದಲನೇ ಮಗುವಿನ ಜಾತಕ ಇದ್ರೆ ಗೊತ್ತಾಗುತ್ತೆ, ತಲೆ ಕೆಡ್ಸ್ಕೋಬೇಡಿ. ಮೂರನೇದಾಗಿ ನಿಮ್ಗೆ ಏನು ಹಣ ಬೇಕಾ, ಅಥವಾ ನಿಮ್ಮ ಮಕ್ಕಳ ಎಜುಕೇಶನ್ ಬೇಕಾ, ಬಿಸ್ನೆಸ್ ಚೆನ್ನಾಗಾಗ್ಬೇಕಾ, ನಿಮಗೆ ಏನ್ ಬೇಕು? ಸೊ ಇಲ್ಲಿ ಬರಬೇಕು ಅಂತ ಹೇಳಿದ್ರೆ ನಿಮಗೆ ಜ್ಯೋತಿಷ್ಯ ಗೊತ್ತಿರಬೇಕು. ಕ್ಲಿಯರ್ ಆಗಿ ವಿಡಿಯೋ ಮೆನ್ಷನ್ ಮಾಡ್ತಾ ಇದ್ದೀನಿ, ಜ್ಯೋತಿಷ್ಯದ ಬಗ್ಗೆ ನಿಮಗೆ ಅರಿವಿರಬೇಕು ಫಸ್ಟ್ ಆಫ್ ಆಲ್. ಸೊ ನಿಮಗೆ ಹನ್ನೆರಡು ರಾಶಿ ಹನ್ನೆರಡು ಲಗ್ನಗಳು, ಈ ಹನ್ನೆರಡು ಬಾಕ್ಸ್ ಏನು ಬರ್ದಿದ್ದೀನಲ್ವಾ, ಹನ್ನೆರಡು ರಾಶಿ ಹನ್ನೆರಡು ಲಗ್ನಗಳು ಗೊತ್ತಿರಬೇಕು. ನೆಕ್ಸ್ಟ್ ಇಪ್ಪತ್ತೇಳು ನಕ್ಷತ್ರಗಳು ಗೊತ್ತಿರಬೇಕು. ಕ್ಲಾಸಿಗೆ ಬರೋಕ್ ಮುಂಚೆ ನೀವು ನೋಟ್ ಮಾಡ್ಕೋಬೇಕು, ಗೊತ್ತಿಲ್ಲ ಅಂದ್ರೆ ಕ್ಲಾಸಲ್ಲಿ ಹೇಳ್ಕೊಡ್ತೀನಿ, ಬಟ್ ಆದ್ರೂ ಇದರ ಅರಿವು ನಿಮಗಿರಬೇಕು. ಹನ್ನೆರಡು ರಾಶಿ ಹನ್ನೆರಡು ಲಗ್ನ ಇಪ್ಪತ್ತೇಳು ನಕ್ಷತ್ರಗಳು, ಇಷ್ಟು ಗೊತ್ತಿದ್ರೆ ಮಾತ್ರ ಕ್ಲಾಸ್ಗೆ ಜಾಯಿನ್ ಆಗಿ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ನಾನು ನಕ್ಷತ್ರ ಮತ್ತೆ ಪಾದಗಳಿಗೆ ಸಂಬಂಧಪಟ್ಟ ಹಾಗೆ ದೇವಿನ ಹೇಗೆ ಆರಾಧನೆ ಮಾಡಬೇಕು, ದೇವಿನ ಆರಾಧನೆ ಮಾಡಬೇಕು ಅಂದ್ರೆ ಇಷ್ಟು ಲಕ್ಷ ಖರ್ಚು ಮಾಡಿ ಪೂಜೆ ಮಾಡಬೇಕು ಆ ಥರ ಇಲ್ಲ. ನಿಮಗೆ ನಿಮ್ಮ ದಶಕ್ಕೆ ಯಾವ ದೇವಿ ಬೇಕು. ಫಾರ್ ಎಕ್ಸಾಂಪಲ್ ಈ ಜಾತಕನಿಗೆ ಲಲಿತಾ ಪರಮೇಶ್ವರಿ, ಕ್ಲಿಯರಾ? ಇದು ಅವರ ಜನ್ಮ ಜಾತಕಕ್ಕೆ ಅವರ ಜಾತಕನ ಪ್ರೊಟೆಕ್ಟ್ ಮಾಡುವಂತಹ ದೇವಿ, ಕ್ಲಿಯರ್? ಸೊ ಈಗ ಇವ್ರಿಗೆ ಕೇತು ಮಹಾದಶ ನಡೀತಾ ಇದೆ. ಸೊ ಕೇತು ಕೂತಿರೋದು ಧನಿಷ್ಠ ನಕ್ಷತ್ರದಲ್ಲಿ. ಈಗ ಈ ಕೇತು ಮಹಾ ಮಹಾದಶದಲ್ಲಿ ನಡೆಯುವಂತಹ ಈ ಒಂದು ಪ್ರಾಬ್ಲಮ್ಸ್ ಇಂದ ಅವರು ಆಚೆ ಬರ್ಬೇಕು. ಇದಕ್ಕೆ ಯಾವ ದೇವಿನ ಆರಾಧನೆ ಮಾಡಬೇಕು? ಈ ಜಾತಕನಿಗೆ ನಾನು ಆಲ್ರೆಡಿ ರೆಮಿಡಿ ಕೊಟ್ಟಿದ್ದೀನಿ, ಯಾರನ್ನ ಮಾಡ್ಬೇಕು, ಎಷ್ಟ್ ದಿವ್ಸ ಮಾಡ್ಬೇಕು, ಯಾವ ಡೇ ಮಾಡ್ಬೇಕು ಅಂತ ಹೇಳಿ. ಈಗ ಈ ಕೇತು ಮಹಾದಶದಲ್ಲಿ ಇವರು ರಾಜರಾಜೇಶ್ವರಿನ ಆರಾಧನೆ ಮಾಡ್ಬೇಕು ದುಡ್ಡುಗೋಸ್ಕರ ಮತ್ತೆ ಹೆಲ್ತ್ಗೋಸ್ಕರ. ಈಗ ನೆಕ್ಸ್ಟ್ ಅವ್ರಿಗೆ ಆಕ್ಸಿಡೆಂಟ್ ಇದೆ, ಸರ್ಜರಿ ಇದೆ, ಮತ್ತೆ ಕ್ಯಾನ್ಸರ್ ಕಾಂಬಿನೇಷನ್ಸ್ ಇದೆ. ಸೊ ಇದೆಲ್ಲ ಇರೋದ್ರಿಂದ ಅದರಿಂದ ಸಿ ಹಣೆ ಬರನ ತಪ್ಸಕ್ಕಾಗೋದಿಲ್ಲ, ಬಟ್ ಅದರಿಂದ ಬೇಗ ರಿಕವರಿ ಆಗ್ಬೇಕು ಸಿಕ್ಸ್ಟಿ ಫೋರ್ ಏಜ್ ಅಲ್ಲಿ. ಅದಕ್ಕೋಸ್ಕರನೇ ಇವರಿಗೆ ಸಿಕ್ಸ್ಟಿ ಸೆವೆನ್ ವರ್ಗುನು ಸ್ವಲ್ಪ ಪ್ರಾಬ್ಲಮ್ಸ್ ಬೇರೆ ಇರೋದ್ರಿಂದ ಈಗ ಇವ್ರು ಏನ್ ಮಾಡ್ಕೋಬೇಕು, ಈ ಕಾಂಬಿನೇಷನ್ನ ನೋಡ್ಕೋಬೇಕು. ಮಾರ್ಸ್ ಆಕ್ಟಿವೇಟ್ ಆಗುತ್ತೆ, ಬಿ ಪಿ ಇರುತ್ತೆ, ಯಾರಿಗೆ ಕುಜರಾಹು ಒಟ್ಟಿಗಿರುತ್ತೋ ಸೊ ಅವ್ರಿಗೆ ಬಿ ಪಿ ರಿಲೇಟೆಡ್ ಇಶ್ಯೂಸ್ ಇರುತ್ತೆ, ಮಕ್ಕಳಿಂದ ತೊಂದರೆ ಇರುತ್ತೆ, ಮತ್ತೆ ವೆಹಿಕಲ್ ರಿಲೇಟೆಡ್ ಪ್ರಾಬ್ಲಮ್ಸ್ ಇರುತ್ತೆ, ಮತ್ತೆ ಲಿಟಿಗೇಷನ್ಸ್, ಭೂಮಿ ವಿಚಾರವಾಗಿ ಅವ್ರು ಇರೋ ಮನೆ ಬಿಟ್ಟು ಹೋಗೋದು ಅಥವಾ ಇರೋ ಮನೆ ಕನ್ಸ್ಟ್ರಕ್ಟ್ ಆಗಿ ಪ್ರಾಬ್ಲಮ್ ಆಗೋದು, ಸೊ ಅವ್ರು ಅದರಲ್ಲೇ ವಾಸ ಮಾಡದೆ ಸೇಲ್ ಮಾಡೋದು, ಇದೆಲ್ಲ ಇರುತ್ತೆ. ಸೊ ಈ ಜಾತಕನಿಗೆ ನಾ ಕೊಟ್ಟಿದ್ದೀನಿ ಸಪ್ರೇಟ್ ಆಗಿ ರೆಮಿಡಿ. ನಾನು ನಿಮ್ಗೆ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ದಶಕ್ಕೆ ಒಂದು ದೇವಿ ಅಂದ್ರೆ ನಮ್ಮ ಜನ್ಮ ಜಾತಕಕ್ಕೆ ನಮ್ಮ ಜನ್ಮ ಕುಂಡಲಿಗೆ ಒಂದು ದೇವಿ. ಸೊ ಅವತ್ತೇ ಶುಕ್ರವಾರನೇ ಯಾಕೆ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾನು ಕೊಡೋ ರೆಮಿಡಿ ರಾಹು ರೆಮಿಡಿ ಆಗಿರಬಹುದು, ತೇಜಸ್ ಆಕ್ಟಿವೇಶನ್ ಕ್ಲಾಸ್ ಆಗಿರಬಹುದು. ಸೊ ಅದು ಅವ್ರಿಗೆ ಲೈಫ್ ಲಾಂಗ್ ಯಾರು ತಗೊಂಡಿರ್ತಾರೋ ಅವ್ರಿಗೆ ಲೈಫ್ ಲಾಂಗ್ ಯೂಸ್ ಆಗ್ಬೇಕು. ಮತ್ತು ಒಳ್ಳೆಯ ಮುಹೂರ್ತದಲ್ಲಿ ಕೊಟ್ಟಾಗ ಸೊ ನನ್ನಿಂದ ಅವ್ರಿಗೇನು ಆನ್ಸರ್ ಸಿಗುತ್ತಲ್ವಾ, ಅದು ಅವ್ರಿಗೆ ಹೆಲ್ಪ್ ಆಗುತ್ತೆ. ಇದನ್ನ ಅವರು ಅವರ ಮಕ್ಕಳ ಜಾತಕದಲ್ಲಿ ನೋಡ್ಕೊಂಡು ಒಬ್ಬೊಬ್ರಿಗೆ ಒಂದೊಂದು ಸೊ ದೇವಿ ಅಥವಾ ದೈವನ ಯಾವ ರೀತಿ ಮಾಡ್ಬೇಕು ಅಂತ. ನವರಾತ್ರಿನಲ್ಲಿ ಒಂಬತ್ತು ದಿವಸ ಒಂಬತ್ತು ದೇವಿನ ಆರಾಧನೆ ಮಾಡ್ತೀವಿ. ನಿಮಗೆ ಯಾವ ದೇವಿ, ನೀವೇನ್ ಸ್ಪೆಷಲ್ ಆಗಿ ಆಡೆ ಆ ಒಂಬತ್ತು ದಿವಸದಲ್ಲಿ ಏನ್ ಮಾಡ್ಬೇಕು ಅದನ್ನ ಹೊರತುಪಡಿಸಿ ಗುಪ್ತ ನವರಾತ್ರಿಗಳಲ್ಲಿ ಯಾವ ದೇವಿನ ಆರಾಧನೆ ಮಾಡ್ಕೋಬೇಕು. ನಾನ್ ವೆಜ್ಗೂ ಇದಕ್ಕೂ ಸಂಬಂಧ ಇಲ್ಲ. ಸೊ ಹನ್ನೆರಡು ರಾಶಿ ಹನ್ನೆರಡು ಲಗ್ನ ಇಪ್ಪತ್ತೇಳು ನಕ್ಷತ್ರ ಗೊತ್ತಿದ್ರೆ ಮಾತ್ರ ಕೇವಲ ಮೂವತ್ತು ಜನ.
ಮೂವತ್ತು ಜನಕ್ಕೆ ಮೇಲೆ ನಾನು ತಗೊಳ್ಳೋದಿಲ್ಲ. ಸೊ ಅದು ನಿಮಗೂ ಗೊತ್ತಿರುತ್ತೆ ಹಿಂದಿನ ವಿಡಿಯೋಸಲ್ಲೂ. ಸೊ ಕರ್ಮ ಇರುತ್ತೆ. ಈ ವಿಡಿಯೋನ ಒಂದು ಸಾವಿರ ಜನ ನೋಡ್ತೀರಾ ಅಂತ ಇಟ್ಕೊಳ್ಳಿ, ಮೂವತ್ತು ಜನ ಅಷ್ಟೇ ಜಾಯ್ನ್ ಆಗ್ಲಿಕ್ಕಾಗೋದು. ಸೊ ಜಾಯ್ನ್ ಆಗಿ. ಇದು ಸೊ ಯಾವ ದೇವಿನ ಆಕ್ಟಿವೇಶನ್ ಮಾಡ್ಕೋಬೇಕು ಅಂತ ಹೇಳಿ ನಕ್ಷತ್ರ ಮತ್ತೆ ಆ ನಕ್ಷತ್ರ ಪಾದಕ್ಕೆ ಅನುಗುಣವಾಗಿ ಕೊಡ್ತೀವಿ. ಫಾರ್ ಎಕ್ಸಾಂಪಲ್, ಈಗ ಯಾರಿಗೋ ಒಬ್ರಿಗೆ ಲಿಟಿಗೇಷನ್ ನಡೀತಾ ಇದೆ, ಒಂದು ಇಪ್ಪತ್ತು ವರ್ಷದಿಂದ ಕೇಸ್ ನಡೀತಾ ಇದೆ, ವಿನ್ ಆಗಕ್ಕಾಗ್ತಿಲ್ಲ. ಕೇಸ್ ಯಾರಿಗೆ ನಡೀತಾ ಇರುತ್ತೆ? ಮ್ಯಾಕ್ಸಿಮಮ್ ನಿಮ್ಮ ಒಂದು ಟ್ರೀ ಏನು ವಂಶವೃಕ್ಷದವ್ರಿಗೇನೆ ನಡೀತಾ ಇರುತ್ತೆ ಅಲ್ವಾ? ಸೊ ಅವಾಗ ನೀವು ವಿನ್ ಆಗಕ್ಕೆ ಆರನೇ ಮನೆ, ಆರನೇ ಮನೆ ದೇವಿ ಕೂತಿರೋ ಅಥವಾ ಆರನೇ ಮನೆ ಗ್ರಹ. ಫಾರ್ ಎಕ್ಸಾಂಪಲ್ ಈ ಚಾರ್ಟಲ್ಲಿ ಆರನೇ ಮನೆ, ಸೊ ಯಾರು ಮೂನ್, ಮೂನ್ ಅಗೇನ್ ಕೂತಿರೋದು ಆರಿದ್ರ. ಸೊ ನಾನು ಫಸ್ಟೇ ಹೇಳಿದ್ದೀನಿ ಅವ್ರು ಏನ್ ಮಾಡ್ಬೇಕು ಅಂತ ಹೇಳಿ. ಸೊ ಅದು ಯಾವಾಗ ಮಾಡ್ಬೇಕು? ವೆರಿ ಸಿಂಪಲ್ ಆಗಿರುತ್ತೆ. ಅದು ಒಬ್ಬರನ್ನ ಹಿಡ್ಕೊಂಡು ನೀವು ಹೋಗಿ ನಿಮ್ ಲೈಫಲ್ಲಿ ದಶ ಚೆನ್ನಾಗಿರ್ಲಿ ಚೆನ್ನಾಗಿಲ್ದೇ ಇರ್ಲಿ, ಒಳ್ಳೇದ್ ನೀವೇನೇ ಮಾಡಿದ್ರು ಆ್ಯಡ್ ಆಗ್ತಾ ಹೋಗುತ್ತೆ, ಕೆಟ್ಟದ್ ಮಾಡಿದ್ರೆಲ್ಲ ಒಳ್ಳೇದ್ ನೀವೇನೇ ಮಾಡಿದ್ರು ಆ್ಯಡ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಸೊ ಈ ಒಂದು ಕ್ಲಾಸ್ಗೆ ಖಂಡಿತ ಇಂಟ್ರೆಸ್ಟ್ ಇರೋರು ಅಟೆಂಡ್ ಮಾಡಬಹುದು. ಇದು ನಕ್ಷತ್ರ ಬೇಸಿಸ್ ರೆಮಿಡಿ, ನಕ್ಷತ್ರ ರೆಮಿಡಿ ಅಂತ ಇದು ಹೆಡ್ಲೈನ್ ಇರುತ್ತೆ ಕ್ಲಾಸ್ಗೆ ಜಾಯಿನ್ ಆಗೋರ್ಗೆ. ಸೊ ಹಾಗಾಗಿ ಮೂವತ್ತು ಜನಕ್ಕೆ ಮೇಲೆ ಆ್ಯಡ್ ಮಾಡೋದಿಲ್ಲ. ಪುಟ್ಟ ಫೀಸ್ ಇರುತ್ತೆ, ನಿಮ್ಗೆ ಏನು ಹತ್ತು ಸಾವಿರ ಐದು ಸಾವಿರ ಇದೆಲ್ಲ ಫೀಸ್ ಎಲ್ಲ ಇರೋದಿಲ್ಲ. ದಯವಿಟ್ಟು ತಲೆ ಕೆಡ್ಸ್ಕೊಬೇಡಿ. ಟೂ ಅವರ್ಸ್ ಕ್ಲಾಸ್ಗೆ ಎಷ್ಟು ಫೀಸ್ ಇರೋಕ್ಕಾಗುತ್ತೆ ಅಷ್ಟೇ ಫೀಸೇ ಇಡೋದು. ತುಂಬ ಪುಟ್ಟ ಫೀಸ್ ಇರುತ್ತೆ. ಇಂಟ್ರೆಸ್ಟ್ ಇರೋರು ಜಾಯ್ನ್ ಆಗಿ. ಬಟ್ ಅವತ್ತು ಒಂದೇ ದಿವಸ ಮಾಡೋದು, ಶುಕ್ರವಾರನೇ ರೆಮಿಡಿ ಕೊಡಬೇಕು. ಯಾಕಂದರೆ ನೆಕ್ಸ್ಟ್ ಬರೋ ಹುಣ್ಣಿಮೆ ಫೆಬ್ರವರಿ ಒಂದನೇ ತಾರೀಕು ಇರುತ್ತೆ. ಸೊ ನಮ್ಮ ಸ್ಟೂಡೆಂಟ್ಸ್ಗೆ ಅದು ಯೂಸ್ ಆಗಬೇಕು. ನಾ ಕೊಡೋ ರೆಮಿಡಿ ಅವ್ರು ಯಾವಾಗ ಯಾವಾಗ ಮಾಡ್ಕೋಬೇಕು ಅವಾಗ ಅವ್ರಿಗೆ ಯೂಸ್ ಆಗಬೇಕು. ಅದಕ್ಕೋಸ್ಕರ ಈ ಥರ ದಯವಿಟ್ಟು ರಾಂಗ್ ದೇವಿಗಳನ್ನ ಆರಾಧನೆ ಮಾಡ್ಕೊಳ್ಳೋದು, ರಾಂಗ್ ರಾಂಗ್ ಟೈಮಲ್ಲಿ ರಾಂಗ್ ಪ್ಲೇಸ್ ವಿಸಿಟ್. ಕೆಲವ್ರು ನೋಡಿ, ಓಕೆ ಈಗ ನಿಮ್ಮ ವಿಚಾರಕ್ಕೆ ಬರ್ತೀನಿ. ಲಾಸ್ಟ್ ಇಯರ್, ಈ ವರ್ಷ ಇಲ್ಲ, ಲಾಸ್ಟ್ ಇಯರ್ ತಿರುಪತಿ ವೈಕುಂಠ ಏಕಾದಶಿ ದಿವಸ ಎಂಟರಿಂದ ಹನ್ನೊಂದು ಜನ ಡೆತ್ ಆಯ್ತು. ನಿಮ್ಗೆಲ್ಲ ಗೊತ್ತಿರುತ್ತೆ ಅಲ್ವಾ? ಯಾಕೆ ಡೆತ್ ಆಯ್ತು? ದೇವ್ರೇ ಅಲ್ವಾ, ಮತ್ತೆ ಯಾಕೆ ಡೆತ್ ಆಯ್ತು? ಅದು ಕಾಲ್ ತುಳಿತದಲ್ಲಿ ಡೆತ್ ಆಗೋದ್ರು. ಲೇಡೀಸು ಜೆಂಟ್ಸ್ ಇಬ್ರು ಸೇರಿ ಹನ್ near eight to eleven people death ಆಯ್ತು. ಎಕ್ಸಾಕ್ಟಾಗಿ ನಂಗೆ ನಂಬರ್ ಗೊತ್ತಿಲ್ಲ, ಎಂಟಂತೂ ಫಿಕ್ಸು. ಯಾಕೆ ಯಾಕೆ ಡೆತ್ ಆಯ್ತು ಹೇಳಿ? ದೇವರೆಲ್ಲ ಒಂದೇ ಅಲ್ವಾ, ಮತ್ತೆ ಯಾಕೆ ಪ್ರಾಬ್ಲಮ್ ಆಯ್ತು? ಯಾಕೆ ಅಷ್ಟು ಜನ ಡೆತ್ ಆದ್ರು? ಉಳ್ದವ್ರು ಅವ್ರ ಪಕ್ಕ ಇದ್ದವ್ರೆ ಯಾಕೆ ಸೇವ್ ಆದ್ರು ಅಲ್ವಾ? ಪ್ರತಿಯೊಂದಕ್ಕೂ ಸೊ ಅದಕ್ಕೇನೆ ಹನ್ನೆರಡು ಮನೆಗಳನ್ನ ಕೊಟ್ಟಿರೋದು. ಸೊ ಹಾಗಾಗಿ ಯಾವ ದೇವಿಗೆ ಹೆಚ್ಚು ಹೋಗ್ಬೇಕು? ಕೆಲವ್ರಿಗೆ ನೋಡಿ, ಈ ದೇವ್ರಿಗೆ ಹೋಗಿ ಬಂದ ಯಾಕೋ ಹೋಗಿ ಬಂದಾಗಿಂದ ಹುಷಾರ್ ತಪ್ತು, ಯಾಕೋ ಸರಿ ಇಲ್ಲ, ಜಗಳ ಆಯ್ತು, ಈ ತರ ಎಲ್ಲ ಆಗುತ್ತೆ. ಅಂಡ್ ಎಷ್ಟೊಂದ್ ಜನ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದಾಗ ಹೋಗೋವಾಗ ಬರೋವಾಗ ಎಷ್ಟು ಜನಕ್ಕೆ ತೊಂದರೆ ಆಗಿದೆ ನೋಡಿ. ಅವ್ರ ಜಾತಕದಲ್ಲಿ ಆ ತರ ಕಾಂಬಿನೇಷನ್ ಇರುತ್ತೆ. ಅದಕ್ಕೆ ಹೇಳ್ತೀನಿ, ದೊಡ್ಡ ಮಟ್ಟದ ರಿಸ್ಕ್ಗಳನ್ನು ತಗೊಳ್ಳೋವಾಗ ನೀವು ಗೈಡೆನ್ಸ್ ತಗೊಂಡು ರಿಸ್ಕ್ ಅನ್ನ ತಗೊಳ್ಳಿ. ಫಸ್ಟ್ ಟೈಮ್ ಮಾಲೆ ಹಾಕ್ತಿದ್ದೀರಾ ಅಥವಾ ಕೆಲವ್ರು ನೋಡಿ ದೇವಿನ ಮನೆಗೆ ಕರೆಸ್ತಾರೆ ವಿಶೇಷ ಪೂಜೆ ಅಥವಾ ಮನೆಯಲ್ಲಿ ಸೆಲೆಬ್ರೇಟ್ ಮಾಡೋಕ್ಕೆ. ಅವತ್ತಿನ ದಿವಸನೇ ಏನಾದರೂ ತೊಂದರೆ ಆಗಿರುತ್ತೆ. ಅವ್ರದ್ದೇ ಮನೆ ದೇವ್ರು ಇರಬಹುದು, ಕುಲ ದೇವ್ರು ಇರಬಹುದು, ಯಾಕೆ ತೊಂದರೆ ಆಗ್ತಾ ಇರುತ್ತೆ ಅಲ್ವಾ? ಸೊ ಹಂಗಂದ್ರೆ ಕರ್ಸ್ಬಾರ್ದ? ಕರ್ಸ್ಬೇಕು. ಯಾವಾಗ ಕರ್ಸ್ಬೇಕು? ಟ್ರಾನ್ಸಿಟ್ ಇರೋದು ಏನಕ್ಕೆ ಮತ್ತೆ ಅಲ್ವಾ? ಸೊ ಹಾಗಾಗಿ ಸೊ ಈ ತರ ಇಪ್ಪತ್ತೇಳು ನಕ್ಷತ್ರಕ್ಕೆ ನೂರ ಎಂಟು ಪಾದ ಬರುತ್ತೆ, ಪಾದಗಳ ವಯಸ್ಸು. ಸೊ ನಾನು ನಿಮ್ಗೆ ಯಾವ ರೀತಿ ಮಾಡ್ಕೋಬೇಕು ಅಂತ ಹೇಳ್ತೀನಿ. ಗುಪ್ತ ನವರಾತ್ರಿ ಮಾಡೋರು ಜಾಯ್ನ್ ಆಗಬಹುದು, ಜ್ಯೋತಿಷ್ಯ ಗೊತ್ತಿರೋರು ಜಾಯ್ನ್ ಆಗಬಹುದು. ಬಟ್ ಇಪ್ಪತ್ತೇಳು ನಕ್ಷತ್ರದ ಜ್ಞಾನ ನಿಮ್ಗೆ ಬೇಕಾಗುತ್ತೆ. ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಕ್ಲಾಸಲ್ಲಿ ನಾನು ಹೇಳ್ತೀನಿ. ನಾ ಹೇಳ್ದಾಗ ನಕ್ಷತ್ರನೇ ಗೊತ್ತಿಲ್ಲ ಅಂದಾಗ ನೋ ಯೂಸ್ ಅಲ್ವಾ? ಸೊ ಹಾಗಾಗಿ ಸೊ ನಿಮಗೆ ಕ್ಲಾಸಸ್ ಇರುತ್ತೆ. ಇಪ್ಪತ್ತ್ ಮೂರನೇ ತಾರೀಕು ಶುಕ್ರವಾರ ಕ್ಲಾಸ್ ಇರುತ್ತೆ. ಇಂಟ್ರೆಸ್ಟ್ ಇರೋರು ಜಾಯ್ನ್ ಆಗಬಹುದು. ನಕ್ಷತ್ರ remedies. So thank you so much. And ತುಂಬಾ ಸ್ಪೆಷಲ್ ಏನ್ ಗೊತ್ತಾ, ಹದಿನಾಲ್ಕನೇ ತಾರೀಕು ಶುಕ್ರ ಬದಲಾವಣೆ ಆಗ್ತಿದ್ದಾರೆ. ಹಾಗೇನ್ ನಿಮ್ಗೆ ಹಬ್ಬ ಬೇರೆ ಬರ್ತಾ ಇದೆ, ಜಾನ್ವರಿ ಮಕರ ಸಂಕ್ರಾಂತಿ. ಅದಾದ ನಂತರ ತುಂಬಾನೇ ಒಳ್ಳೆ ವಿಚಾರಗಳು ನಡೆಯುತ್ತೆ. ಸೊ ಹಾಗಾಗಿ ಅಂಡ್ ಇನ್ನೊಂದು, ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಾ ನಿಮ್ಗಳಿಗೆ ಸ್ಪೆಷಲ್ ಆಗಿ ಏನು ಹೇಳೋದು ಅಂತ ಹೇಳಿದ್ರೆ, ಜಾನ್ವರಿ ಹದಿನೇಳನೇ ತಾರೀಕು ಆದ್ಮೇಲೆ ಎಸ್ಪೆಷಲಿ ಮಕರದವರು, ಮಕರ ರಾಶಿ ಲಗ್ನ ಇಬ್ರು ಕೂಡ ಸ್ವಲ್ಪ ಅಲರ್ಟ್ ಆಗಿರಿ. ಮತ್ತೆ ಕರ್ಕಾಟಕದವರು, ಕರ್ಕಾಟಕ ರಾಶಿ ಅಥವಾ ಲಗ್ನದವರು, ಇವರಿಬ್ಬರಿಗೆ ಸ್ವಲ್ಪ ಮೇಜರ್ ಆಗಿ ಸ್ವಲ್ಪ ಫೇವರಬಲ್ ಟೈಮ್ ಇಲ್ಲ ಈ ಮಂತ್ ಮಾತ್ರ, ಈ ಮಂತ್ ಮಾತ್ರ. ಅದರಲ್ಲೂ ಸೊ ಜಾನ್ವರಿ ಒಂದನೇ ತಾರೀಕು, ಸಾರಿ ಫೆಬ್ರವರಿ ಒಂದನೇ ತಾರೀಕು, ಜಾನ್ವರಿ ಹದಿನೇಳರಿಂದ ಫೆಬ್ರವರಿ ಒಂದು ಈ ಮಿಡ್ ಇದೆಯಲ್ಲ, ಇದು ಸ್ವಲ್ಪ ಇವರಿಬ್ಬರಿಗೆ ಮಾತ್ರ ಸ್ಪೆಷಲ್ ಆಗಿ. ನೆಕ್ಸ್ಟ್ ನಾನು ಶುಕ್ರ ಟ್ರಾನ್ಸಿಟ್ ಆಗೋ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಅದರಲ್ಲೂ ಮೆನ್ಷನ್ ಮಾಡಿರ್ತೀನಿ. So be careful. Again clear ಮಾಡ್ತಾ ಇದ್ದೀನಿ, ನಕ್ಷತ್ರ ರೆಮಿಡಿ ಕ್ಲಾಸ್ ಕೇವಲ ಮೂವತ್ತು ಜನಕ್ಕೆ ಮಾತ್ರ. ಸೊ welcoming. ಹಣ ಸ್ಟಕ್ ಆಗಿದೆ, ಹಣ ಸ್ಟಕ್ ಆಗಿದೆ, ಕೊಟ್ಟಿರೋ ಹಣ ಬರ್ತಾ ಇಲ್ಲ, ನಿಮ್ದೇ ನಿಜವಾದ ಹಣ, ಕಷ್ಟದ ಹಣ, ಕರ್ಮದ ಹಣ, ನ್ಯಾಯದ ಹಣ ಆಗಿದ್ರೆ so eighth house, eighth house ಕೂತಿರೋ ನಕ್ಷತ್ರ, ನಕ್ಷತ್ರಕ್ಕೆ ಸಂಬಂಧಪಟ್ಟಂತಹ ದೇವಿಯ ಒಂದು ದೇವಸ್ಥಾನ. ಸಿಂಪಲ್, ಇನ್ನೇನು ಮಾಡಬೇಡಿ ಅಷ್ಟೇ. ಸೊ ಇದಿಷ್ಟು ವಿಚಾರಗಳು. ಖಂಡಿತವಾಗೂ ಕ್ಲಾಸ್ಗೆ ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅವರು ಜಾಯಿನ್ ಆಗಬಹುದು. ಇಲ್ಲಿ ಯಾವುದೇ ಊಹಾಪೋಹ, ಮ್ಯಾಜಿಕ್, ಇಮ್ಯಾಜಿನರಿ ಇದೆಲ್ಲ ಏನಿಲ್ಲ. ಅಲ್ಲಿ ಏನಿದೆಯೋ ಅಲ್ಲಿ ಎಸ್ ಅಂದ್ರೆ ಎಸ್, ನೋ ಅಂದ್ರೆ no. So thank you so much ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ. ನಮಸ್ಕಾರಗಳು, ಧನ್ಯವಾದಗಳು.